ಥ್ಯಾಂಕ್ ಯು ಮಿತ್ರರಿಗೆ ಪ್ಲಸ್ ನಮ್ಮ ಸಿನಿಮಾ ತಂಡದವರಿಗೆ ನಮ್ಮ ಸಿನ್ಮಾದಲ್ಲಿ ಎಲ್ಲ ಟೆಕ್ನಿಷಿಯನ್ಸ್ ನನಗೆ ಆರ್ಟಿಸ್ಟ್ ಆಗಿರ್ಬೋದು ಟೆಕ್ನಿಷಿಯನ್ ಆಗಿರ್ಬೋದು ಎಲ್ಲನೂ ಪ್ರತಿ ಹಂತದ್ದು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಆದರೆ ಎಸ್ಪೆಷಲಿ ಪ್ರಿಯಾಂಕಾ ಮೇಡಮ್ ನಮ್ಮ ಸಿನ್ಮಾಗೆ ತುಂಬ ಡೆಡಿಕೇಶನ್ ಮಾಡಿ ತುಂಬ ವರ್ಕ್ ಮಾಡಿದ್ದಾರೆ ಸೊಫಲ ನೀವು ಆದರೆ ನೋಡಿದರೆ ತುಂಬ ಆ್ಯಕ್ಷನ್ ಎಲ್ಲ ಹೇಳ್ತಾರೆ ತುಂಬ ಚೆನ್ನಾಗಿದೆ ಆ್ಯಕ್ಷನ್ನು ಕಂಟೆಂಟ್ ತುಂಬ ಚೆನ್ನಾಗಿದೆ ಲೇಡೀಸ್ ಅವೇರ್ನೆಸ್ ಬಗ್ಗೆ ತುಂಬ ಚೆನ್ನಾಗಿ ಮಾಡಿದ್ರೆ ಅಂತ ಎಲ್ಲ ಕಡೆ ರಿವ್ಯೂ ಚೆನ್ನಾಗಿ ಹೋಗ್ತಾ ಇದೆ ಸಿನಿಮಾನೂ ಇದೆ ಸೊ ಇವತ್ತು ನಮ್ಮ ಸಿನ್ಮಾ ಇಪ್ಪತ್ತೈದು ದಿವಸ ಪೂರ್ತಿ ಮಾಡಿದೆ ಸೊ ಇನ್ನು ಮುಂದೆ ಹೋಗ್ತಾ ಇದೆ ಸೊ ಆ ಸಂದರ್ಭದಲ್ಲಿ ನಮಗೆ ಇವತ್ತು ತುಂಬ ಖುಷಿ ಆಗ್ತಾರೆ ಎಲ್ಲರಿಗೂ ಒಂದು ವಿಶೇಷವಾಗಿ ಎಲ್ಲರಿಗೂ ನಮಗೆ ಟೆಕ್ನಿಷಿಯನ್ಸ್ಗೆ ಥ್ಯಾಂಕ್ಸ್ ಹೇಳೋದಕ್ಕೋಸ್ಕರ ಇವತ್ತು ಈ ವೇದಿಕೆಯನ್ನು ಕರೆಸಿದ್ವಿ ಮಾಡಿದ್ದಾರೆ ಸೊ ಜಾಸ್ತಿ ಯಾರು ಇಷ್ಟಪಡೋರು ಯಾಕಂದರೆ ಎಲ್ಲರೂ ಸಪೋರ್ಟ್ ಮಾಡಿದ ನಿಮ್ಮ ನಿಮ್ಮ ಸಪೋರ್ಟ್ ಇದೇ ಥರ ಯಾವಾಗೂ ಇರಲಿ ಅಂತ ಕೇಳ್ಕೊತೀನಿ ತುಂಬಾ ಖುಷಿ ಆಗ್ತಾ ಇದೆ ಇವತ್ತು ನಮ್ಮ ಸಿನ್ಮಾ ಇಪ್ಪತ್ತೈದು ಇಪ್ಪತ್ತೈದು ದಿನ ಕಂಪ್ಲೀಟ್ ಆಗಿದೆ ಇನ್ನ ಹೆಚ್ಚಿನ ದಿನಗಳ ಕಾಲ ಓಡಲಿ ಫಿಫ್ಟಿ ಡೇಸ್ ಆಗಲಿ ಹಂಡ್ರೆಡ್ ಡೇಸ್ ಆಗಲಿ ಅವತ್ತು ಕೂಡ ಇದೇ ರೀತಿ ಸೆಲೆಬ್ರೇಷನ್ ಮಾಡೋಣ ನಮ್ಮ ಪ್ರೊಡ್ಯೂಸರ್ಸರಿಗೆ ಹಾಗೆ ಡೈರೆಕ್ಟರ್ಸರಿಗೆ ತುಂಬ ಒಳ್ಳೆಯದಾಗಲಿ ಈ ಮುಖಾಂತರ ಅವರು ಇನ್ನೂ ಹೆಚ್ಚು ಸಿನಿಮಾಗಳು ಮಾಡಿ ಎಲ್ಲ ಹೊಸ ಕಲಾವಿದರಿಗೆ ಅವಕಾಶ ಕೊಡೋ ಥರ ಆಗಲಿ ಆ್ಯಂಡ್ ಇದು ಮೇನ್ ರೀಸನ್ ಕೂಡ ಪ್ರಿಯಾಂಕಾ ಮ್ಯಾಮ್ ಅವರ ಡೆಡಿಕೇಶನ್ ಅವರ ಎಫರ್ಟ್ಸ್ ಇಂದ ಇವತ್ತು ನಮ್ಮ ಮೂವಿಷ್ಟು ಚೆನ್ನಾಗಿ ರೀಚ್ ಆಗಿದೆ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ ಇನ್ನ ಹೆಚ್ಚಿನ ದಿನಗಳ ಕಾಲ ನಮ್ಮ ಮೂವಿ ಓಡ್ಲಿ ಎಲ್ಲ ನಮ್ಮ ಎಲ್ಲ ಟೆಕ್ನಿಷಿಯನ್ಸ್ ಗೆ ನಮ್ಮ ಇಡೀ ಚಿತ್ರ ತಂಡಕ್ಕೆ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಇವತ್ತು ತುಂಬಾ ಖುಷಿ ಆಗ್ತಾ ಇದೆ ನಮ್ಮ ಸಿನಿಮಾ ಉಗ್ರವಾತ್ರ ಸಿನಿಮಾ ಇಪ್ಪತ್ತೈದು ದಿನ ಕಂಪ್ಲೀಟ್ ಮಾಡಿ ಮುನ್ನುಗ್ತಾ ಇದೆ ಕೆಲವು ಸೆಂಟರ್ಸ್ ನಮ್ಮ ನಮಗೆ ಕಾಲು ಬಂದಿದ್ದು ಮೇಡಮ್ ಬಗ್ಗೆ ಆಕ್ಷನ್ಸ್ ಬಗ್ಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಇತ್ತು ಹಾಗೆ ನನ್ನ ಪಾತ್ರಕ್ಕೂ ಕೂಡ ಇಲ್ಲಿವರೆಗೂ ಒಂದು ಅರವತ್ತರಿಂದ ಎಪ್ಪತ್ತು ಸೀರಿಯಲ್ಸ್ ಮತ್ತೆ ಎರಡೂವರೆ ಸಾವಿರ ಎಪಿಸೋಡ್ಸ್ ವರ್ಕ್ ಮಾಡಿದ್ರು ಮತ್ತೆ ಕೆಲವು ಸಿನಿಮಾಗಳು ವರ್ಕ್ ಮಾಡಿದ್ರು ಫಸ್ಟ್ ನನ್ನ ನಂಬಿ ಒಂದು ಒಂದು ಮೇಜರ್ ಪಾತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ ನಮ್ಮ ಗುರು ಸರ್ ನಂಬಿ ನನ್ಗೆ ಒಂದು ಪಾತ್ರ ಕೊಟ್ಟರು ಸೂರ್ಯ ಒಂದು ಪಾತ್ರ ಕೆಲವು ಸಿನಿಮಾಗಳನ್ನ ಎಲ್ಲರೂ ಕನ್ಸಿ ಕಟ್ಟು ರಿಲೀಸ್ ಮಾಡ್ತಾರೆ ಬಟ್ ಕೆಲವು ಯಶಸ್ಸು ಪಡೀತವೆ ಕೆಲವು ಯಶಸ್ಸು ಪಡೆಯಲ್ಲ ಹಾಗಂತ ಸಿನಿಮಾ ಚೆನ್ನಾಗಿಲ್ಲ ಅಂತಲ್ಲ ಕೆಲವು ರಾಜಕೀಯಗಳಾಗಿರ್ಬೋದು ಜೊತೆಗೆ ಕೆಲವು ಸಿನಿಮಾಗಳು ಅಂದ್ರೆ ಪರಭಾಷೆ ಸಿನಿಮಾಗಳು ಒತ್ತಡ ಆಗಿರ್ಬೋದು ಥಿಯೇಟರ್ ಸಮಸ್ಯೆಗಳಾಗಿರ್ಬೋದು ಇದರಿಂದ ಹಾಗಾಗಿ ಎಲ್ಲಾ ಸಿನಿಮಾಗಳಿಗೂ ನಮ್ಮ ಸಿನಿಮಾ ಕಡೆಯಿಂದ ಅಂಧ್ರಭಕ್ ಇಷ್ಟಪಡ್ತೀನಿ ಆಗ ನಮ್ಮ ಪ್ರಿಯಾಂಕಾ ಮೇಡಮ್ ಬಗ್ಗೆ ಹೇಳ್ಬೇಕು ಅಂದ್ರೆ ಉಗ್ರ ತಾಳಿ ನಮ್ಮನ್ನೆಲ್ಲ ಸದೆಬಡ್ದು ಸಮಾಜಕ್ಕೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಅಹ್ ಕಂಗ್ರಾಚುಲೇಷನ್ಸ್ ಮೇಡಮ್ ಒಳ್ಳೇದಾಗಲಿ ನಿಮಗೆ ಹಾಗೆ ನಮ್ಮ ನಂದಕುಮಾರ್ ಸರ್ ಕ್ಯಾಮ್ರಾ ವರ್ಕ್ ಅವರು ಕೂಡ ತುಂಬಾ ಅದ್ಭುತವಾಗಿ ಕ್ಯಾಮ್ರಾ ವರ್ಕ್ ಮಾಡಿದ್ರೆ ಹಾಗೆ ಪಿ ಜೆಂತ್ ಇನ್ನೆಲೆ ಸಂಗೀತ ಡಿಪಾರ್ಟ್ಮೆಂಟ್ ಚೆನ್ನಾಗಿ ಮಾಡಿದ್ದಾರೆ ಹಾಗೆ ನಮ್ಮ ಫೈಟ್ ಮಾಸ್ಟರ್ ಅಶೋಕ್ ಅವ್ರು ಬಂದಿದ್ದಾರೆ ಫೈಟ್ಸ್ ಕೂಡ ತುಂಬಾ ಅದ್ಭುತವಾಗಿ ಬಂದಿದೆ ಎಲ್ಲಾ ಕಡೆಯಿಂದ ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿರೋದ್ರಿಂದ ನಮ್ಗೆ ಇನ್ನೂ ಖುಷಿ ಆಗ್ತಿದೆ ನಮ್ಮ ಸಿನಿಮಾ ನೋಡಿ ಎಲ್ರು ಸಪೋರ್ಟ್ ಒಂದು ಕನ್ನಡ ಜನತೆಗೆ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೇನೆ ಸಿಗ್ಲಿಲ್ಲ ಬಟ್ ಜೊತೆ ಮಾಡಿದ್ದು ಅಷ್ಟೇ ಖುಷಿ ಆಯ್ತು ಆಮೇಲೆ ಸೆಟ್ಟಲ್ಲಿ ಅವ್ರು ಮಾಡಿದಂಥ ಸಪೋರ್ಟ್ ಆಗಲಿ ಫೈಟ್ಸ್ ಇನ್ನೆಲ್ಲ ತುಂಬಾ ಖುಷಿ ಕೊಡ್ತು ಥ್ಯಾಂಕ್ ಯು ಮೇಡಮ್ ನಮ್ಮಂಥ ಹೊಸ ಕಲಾವಿದರಿಗೆ ಇದೇ ಥರ ಸಪೋರ್ಟ್ ಮಾಡ್ತಾರೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಗ್ರಾವತಾರ ಇಪ್ಪತ್ತೈದು ದಿನಗಳನ್ನು ಪೂರೈಸಿದೆ ಆ ವಿಚಾರಕ್ಕೆ ಬಂದರೆ ನಿರ್ದೇಶಕರಿಗೆ ಮತ್ತು ಮೇಡಮ್ ಅವ್ರಿಗೆ ಶುಭ ಕೊಡ್ತೀನಿ ಈ ವಿಚಾರದಲ್ಲಿ ಹಾಗೆ ಇನ್ನೂ ಹೆಚ್ಚಿನ ದಿನಗಳು ಇದೇ ರೀತಿ ಮುಂದುವರಿಲಿ ಈ ಸಿನಿಮಾ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದಂತ ಸಿನಿಮಾ ಗುರುಮೂರ್ತಿ ಅವರು ನೋಡ್ತಾ ಇದೀನಿ ಫ್ರಮ್ ಬಿಗಿನಿಂಗ್ ಇಂದನು ಎಷ್ಟು ಇದಕ್ಕೆ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ ಅಂತ ಕೊನೆಗೆ ಚಿತ್ರ ತುಂಬಾ ಚೆನ್ನಾಗಿ ಬರುವುದು ಇದೆ ಮೇಡಮ್ ಅವರು ಆಕ್ಷನ್ ತುಂಬಾ ಚೆನ್ನಾಗಿ ಬಂದಿದೆ ನೋಡಿದೀವಿ ಸಿನಿಮಾ ಹೀಗೆ ನಿರಂತರವಾಗಿ ಗುರುಮೂರ್ತಿ ಅವರು ನಂದಕುಮಾರ್ ಅವರು ಇನ್ನು ಹೆಚ್ಚೆಚ್ಚು ಚಿತ್ರಗಳನ್ನ ಮಾಡಲಿ ಒಳ್ಳೆ ಭವಿಷ್ಯ ರೂಪಿಸ್ಲಿ ಅಂತ ಹೇಳಿ ಈ ಮೂಲಕ ಕೇಳಿಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ ಥ್ಯಾಂಕ್ ಯು ಒಂದು ಸಿನಿಮಾ ಸಕ್ಸಸ್ ಅಲ್ಲಿ ಕಲಾವಿದರು ಒಂದು ಸಪೋರ್ಟ್ ಎಷ್ಟ ಅದೇ ಥರ ನಮ್ಮ ಮಾಧ್ಯಮ ಮಿತ್ರರು ನಮ್ಮ ಸಿನಿಮಾಗೆ ತುಂಬ ಧನ್ಯವೇ ಸಪೋರ್ಟ್ ಮಾಡಿದರೆ ಸ್ಪೆಷಲಿ ನಮ್ಮ ಡೈರೆಕ್ಟರ್ ಗುರುಮೂರ್ತಿ ಸರ್ಗೆ ಆಮೇಲೆ ನಮ್ಮ ನಿರ್ಮಾಪಕರಾದಂಥ ಸತೀಶ್ ಸರ್ಗೆ ಶುಭಾಶಯಗಳು ಆ್ಯಂಡ್ ಮೇಡಮ್ ಅವ್ರಿಗೆ ಥ್ಯಾಂಕ್ ಸರ್ ಥ್ಯಾಂಕ್ ಯು ಸರ್ ಒಂದು ಸಣ್ಣ ಪಾತ್ರ ಕೊಟ್ಟಂತ ನಮ್ಮ ಡೈರೆಕ್ಟರ್ ಮೂರ್ತಿ ಅವ್ರಿಗೆ ಕ್ಯಾಮ್ರಾಮನ್ ಅವ್ರಲ್ಲಿ ತುಂಬ ಧನ್ಯವಾದಗಳು ಹೇಳ್ತೀನಿ ಬಟ್ ಮೇಡಮ್ ಗದ್ದು ಬಟ್ಟೆ ಮೇಲೆ ಇದೆ ಆ ಬಟ್ಟೆನ ನಾನು ಎಷ್ಟೋ ಜನ ಹೀರೋಯಿನ್ ನಾನು ನೋಡಿದ್ದೀನಿ ಬಟ್ ಈ ಲುಕ್ಕಲ್ಲಿ ಈ ಕದರಲ್ಲಿ ನಾನು ಯಾವ ನೋಡಿಲ್ಲ ಬಟ್ ನಿಜ ಹೇಳ್ತೀನಿ ಮೇಡಮ್ ನಾನು ತುಂಬ ಅಭಿಮಾನಿ ಆಗ್ಬಿಟ್ಟಿದ್ದೀನಿ ನನಗೆ ಈ ಸಿನಿಮಾದಿಂದ ನೋಡಿ ಅಷ್ಟೇ ಈ ಸಿನಿಮಾ ಇಪ್ಪತ್ತೈದನೇ ದಿವಸ ನಡೀತಾ ಇರೋದ್ರಿಂದ ತುಂಬ ಖುಷಿಯಾಗುತ್ತೆ ಇನ್ನು ಮುಂದೆ ಚೆನ್ನಾಗಲಿ ಅಂತ ತುಂಬ ಆಸೆ ಪಡ್ತೀನಿ ಥ್ಯಾಂಕ್ ಯು ಹತ್ರ ಇಟ್ಕೊಳ್ಳಿ ಮೈಕ್ ತುಂಬ ಚೆನ್ನಾಗಿ ಆಗ್ತಾ ಇದೆ ಸೊ ಆಲ್ ದಿ ಬೆಸ್ಟ್ ಎವ್ರಿ ಒನ್ ವೆರಿ ಪ್ರೌಡ್ ಆಫ್ ಪ್ರಿಯಾಂಕಾ ಮ್ಯಾಮ್ ಇಸ್ ಎ ಇನ್ಸ್ಪಿರೇಷನ್ ಫಾರ್ ಎವ್ರಿ ಒನ್ ಥ್ಯಾಂಕ್ ಯು ನಮಸ್ಕಾರ ಇಪ್ಪತ್ತೈದು ದಿನ ಪೂರೈಸಿರೋದು ನಮಗೆ ಖಂಡಿತವಾಗ್ಲೂ ನಮ್ಮ ಇಡೀ ತಂಡಕ್ಕೆ ತುಂಬಾ ಖುಷಿ ಪಡುವಂಥ ವಿಷಯ ಇಪ್ಪತ್ತೈದು ದಿನ ಐವತ್ತು ದಿನ ಆಗಲಿ ನೂರು ದಿನ ಆಗಲಿ ಅಂತ ನಾನು ಇಷ್ಟ ಆಸೆ ಪಡ್ತೀನಿ ಅದು ಖಂಡಿತವಾಗ್ಲೂ ಆಗುತ್ತೆ ಕೂಡ ಏನಕ್ಕೆ ಅಂದರೆ ಸಮಾಜಕ್ಕೆ ಏನು ಬೇಕಿದೆ ಸಿನಿಮಾ ಅದು ಅದೇ ಸಿನಿಮಾನ ಮಾಡಿರೋದು ಏನು ಮಾಡಬೇಕು ಏನು ಮಾಡಬೇಕು ಅನ್ನೋದನ್ನು ಖಂಡಿತವಾಗಿ ತೋರಿಸ್ತದೆ ಆಮೇಲೆ ಸಿನಿಮಾದಲ್ಲಿ ನಮಗೆ ಏನು ಬೇಕಾಗಿದೆ ಮ್ಯಾಮ್ ಪರ್ಫಾರ್ಮೆನ್ಸ್ ಇದೆ ಅಷ್ಟು ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಅವ್ರ ಫೈಟ್ ನೋಡಿದ್ದೀರಾ ಯಾವ ಹೀರೋಗಿಂತಲೂ ಕಮ್ಮಿ ಇಲ್ಲ ಅಷ್ಟು ಚೆನ್ನಾಗಿ ಅವ್ರ ಪರ್ಫಾಮನ್ಸ್ ಪರ್ಫಾರ್ಮ್ ಮಾಡಿದ್ದಾರೆ ಸೊ ಇನ್ನ ನಾವು ಮೆಸೇಜ್ ಕೊಡೋದು ನೋಡಿದ್ರೆ ಸಿನಿಮಾದಲ್ಲಿ ಪ್ರತಿಯೊಂದು ಕಡೆನೂ ಮೆಸೇಜ್ ಇರೋದೇ ಇದೆ ಸಿನಿಮಾದಲ್ಲಿ

ಜೊತೆ ನಾನು ಮಾಡಿದ್ದೆ ಐ ಲವ್ ಸಿನಿಮಾದಲ್ಲಿ ಇದ್ರಲ್ಲಿ ಏನಾದ್ರು ಚಾನ್ಸ್ ಇದೆ ಲಾಸ್ಟ್ ಅಲ್ಲಿ ಬರ್ತಾ ಅದೇ ಟೈಮ್ಗೆ ಮೇಡಮ್ ಅಲ್ಲೇ ಕೂತಿದ್ರು ನೋಡ್ತಾ ಇದ್ರು ಅಲ್ಲಿಂದ ಪೊಲೀಸ್ ಪಾತ್ರ ಹಾಕೊಂಡು ಓಕೆ ಅಂತ ಏನೋ ಅಂದ್ರೆ ಗೊತ್ತಿಲ್ಲ ಏನಾದ್ರು ಅಂತ ಸಡನ್ ಆಗಿ ಅಲ್ಲೇ ಒಂದು ಪೇಪರ್ ಮತ್ತೆ ಪೆನ್ ತಗೊಂಡು ನೀವು ಒಂದು ಸಿನಿಮಾದ ಒಂದು ಕ್ಯಾರೆಕ್ಟರ್ ಕ್ರಿಯೇಟ್ ಮಾಡಿರೋದು ಸ್ಮಾಲ್ ಕ್ಯಾರೆಕ್ಟರ್ ಆದ್ರೂ ಅಲ್ಲಿ ಒಂದು ಎಮೋಷನಲ್ ಬಾಂಡೇಜ್ ಇತ್ತು ನಾವು ತಂದೆ ತಾಯಿನ ಹೇಗ್ ನೋಡ್ಕೊಬೇಕು ಇಲ್ಲ ಅಂದ್ರೆ ಹೆಂಡತಿ ಬಂದ ತಕ್ಷಣ ಹೇಗ್ ಚೇಂಜ್ ಆಗ್ಬಿಡ್ತೀವಿ ಅಂತ ಅದನ್ನ ಅದ್ಭುತವಾಗಿ ಮೇಡಮ್ ನನಗೆ ಮೂರ್ ಸತಿ ಕಪಾಳ ಕೊಡ್ತು ಮುದ್ದು ಆಗ ತೋರಿಸಿದ್ರೆ ಥ್ಯಾಂಕ್ ಯು ಮೇಡಮ್ ನಿಮಗೆ ನೋಡಿಸ್ಕೊಂಡು ನಮ್ ಲಕ್ ಚೇಂಜ್ ಆಗುತ್ತೆ ಅನ್ಸುತ್ತೆ ಥ್ಯಾಂಕ್ ಯು ಆಗ್ತಾ ಇದೆ ಆಲ್ರೆಡಿ ಕಪಲ್ ಆಫ್ ಪ್ರಾಜೆಕ್ಟ್ಸ್ ಇವಾಗ ನಾನು ಬಂದಿದೆ ಮಾಡ್ತಾ ಇದ್ದೀನಿ ಸೊ ಬೈ ಪ್ರೊಫೆಷನ್ ಅಡ್ವೊಕೇಟ್ ಆಗಿ ಪ್ರಾಕ್ಟೀಸ್ ಮಾಡ್ತಾನೆ ಗುರುಮೂರ್ತಿ ಸರ್ ಅಂಡ್ ಸತೀಶ್ ಸರ್ ಮೇಡಮ್ ಎಲ್ರಿಗೂ ಎಂಟೈರ್ ಟೀಮ್ ಉಗ್ರ ಸಿನಿಮಾ ಟ್ವೆಂಟಿ ಫೈವ್ ಡೇಸ್ ಆಗಿದೆ ಫಿಫ್ಟಿ ಡೇಸ್ ಆಗಲಿ ಹಂಡ್ರೆಡ್ ಡೇಸ್ ಆಗಲಿ ಚೆನ್ನಾಗ್ ಆಗಲಿ ಎಲ್ಲರಿಗೂ ಒಳ್ಳೇದಾಗಲಿ ಅಂಡ್ ಎಕ್ಸ್ಪೆಷಲಿ ಸ್ಪೆಷಲ್ ಥ್ಯಾಂಕ್ಸ್ ಟು ಮೀಡಿಯಾ ಮನು ಸರ್ ಸರ್ ನೀವು ತುಂಬಾ ಎಲ್ಲ ಕಡೆ ಕ್ಯಾಪ್ ಹಾಕೊಂಡು ಫೋಟೋ ತೆಗೆದು ತೆಗ್ದು ತೆಗೆದು ತುಂಬಾ ಕಷ್ಟಪಟ್ಟಿದ್ದೀರಾ ನಮಸ್ಕಾರ ನಾನು ಕೆಲಸ ಮಾಡ್ತೀನಿ ಇದು ನಂದು ಮೂರನೇ ಸಿಂಹ ಇಪ್ಪತ್ತೈದು ದಿನ ಫಂಕ್ಷನ್ ಮಾಡ್ತಾ ಇದ್ದಾರೆ ಮೊದಲನೇದು ಒಂದು ಜೀರ ಸಂಪ್ರೆಟ್ಟು ಎರಡನೇದು ಸಿಮಾರುಪಿಣಿ ಓದಿದ್ದು ಉಗ್ರ ಅವತಾರ ಇವರು ಮೀಡಿಯಾದವರೆಲ್ಲ ಸಿನಿಮಾ ನೋಡಿ ಮೇಡಮ್ ಅವರು ತುಂಬ ಆಕ್ಷನ್ ಚೆನ್ನಾಗಿ ಮಾಡಿದೆ ಹೇಳಿದ್ರು ಈ ಕೊಟ್ಟು ಮಹಾರಾಜ್ ಅಂತ ಹೇಳ್ತಾರೆ ಪೇಪರ್ಗಳು ಅದೇ ರೀತಿ ಬರ್ತಿದ್ದಾರೆ ಟೈಮ್ಸ್ ಆಫ್ ಇಂಡಿಯಲ್ಲೂ ಬಂದಿದೆ ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲೂ ಮೇಡಮ್ನು ವಿಜಯಶಾಂತಿ ಮಾಲಾಚಿ ನೋಡಿದಂಗೆ ಆಗುತ್ತೆ ಅಂತ ಪೇಪರ್ಗಳು ಬರ್ತಿದ್ದಾರೆ ಇದು ತುಂಬ ಖುಷಿ ಆಯಿತು ಆಗುತ್ತೆ ಮೊದಲನೇದಾಗಿ ನಮ್ಮ ಮಾಧ್ಯಮ ಮಿತ್ರರಿಗೆ ವಂದನೆಗಳು ಹಾಗೂ ನಮ್ಮ ಉಗ್ರಾವತಾರ ಚಿತ್ರತಂಡಕ್ಕೂ ಅಭಿನಂದನೆಗಳು ಕರ್ನಾಟಕದಲ್ಲಿ ಮೊದಲನೇದಾಗಿ ಇಂಥ ಸಿನಿಮಾಗಳಿಗೆ ಚಿತ್ರರಸಿಕರು ಒಂದು ಅಭಿಮಾನದಿಂದ ಸ್ವಾಗತಿಸಿ ಪ್ರೋತ್ಸಾಹ ಕೊಟ್ಟರೆ ಇಂಥ ಚಿತ್ರತಂಡ ಉಗ್ರ ಚಿತ್ರ ಉಗ್ರ ಚಿತ್ರತಂಡ ಇನ್ನೂ ಹಲವಾರು ಚಿತ್ರಗಳನ್ನು ನಿರ್ಮಿಸುವಂಥ ಶಕ್ತಿ ಬರುತ್ತೆ ದಯವಿಟ್ಟು ಚಿತ್ರರಸಿಕರು ಚಿತ್ರಗಳಿಗೆ ನಿಮ್ಮ ಚಿತ್ರ ಪ್ರೋತ್ಸಾಹಿಸಿ ಕನ್ನಡ ಬೆಳೆಸೋಕ್ಕೆ ಒಂದು ಉತ್ಸಾಹ ಕೊಡಿ ಒಂದು ಚಿತ್ರ ನಿರ್ಮಾಣ ಮಾಡೋಕ್ಕೆ ಶಕ್ತಿ ಕೊಡಿ ಅಂತೇಳಿ ಈ ಮಾಧ್ಯಮದ ಮೂಲಕ ನಾನು ಕೇಳ್ಕೊತೀನಿ ಮೇಡಮ್ ಭಾಳ ಚೆನ್ನಾಗಿ ಮಾಡಿದ್ದಾರೆ ನಾನು ಅವ್ರ ಅಭಿಮಾನಿ ಕೂಡ ಮಲ್ಲ ಇಂದ ಹಿಡಿದು ಅವ್ರ ಫ್ಯಾನು ಆ ಸಿನಿಮಾಗಳು ನೋಡಿದ ಇರಲ್ಲ ಆದರೆ ಈ ಸಿನಿಮಾ ನೋಡಬೇಕಾಗಿತ್ತು ನಾನು ನೋಡಿಲ್ಲ ನಾಳೆನೇ ನೋಡ್ತೀನಮ್ಮ ಒಳ್ಳೆಯದಾಗ್ಲಿ ಇಪ್ಪತ್ತೈದನೇ ದಿನ ಓದ್ತಾ ಇರೋ ಈ ಶುಭ ಸಂದರ್ಭದಲ್ಲಿ ಚಿತ್ರತಂಡದವರು ಇನ್ನೂ ಇಂಥ ಹಲವಾರು ಚಿತ್ರಗಳು ನಿರ್ಮಿಸಿ ನಮ್ಮ ಚಿತ್ರರಂಗಕ್ಕೆ ಒಂದು ಸೇವೆ ಸಲ್ಲಿಸಿ ಒಂದು ಮಾರ್ಗದರ್ಶನ ಬೇರೆಯವ್ರು ಆಗಲಿ ಅಂತೇಳಿ ನನ್ನ ಒಂದು ಅಭಿನಂದನೆ ಸಲ್ಲಿಸಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟ ಚಿತ್ರಣಕ್ಕೆ ನನ್ನ ವಂದನೆ ನಮಸ್ಕಾರ ಮೊದಲಾಗಿ ನಾನು ಇಡೀ ಟೀಮ್ಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಎಸ್ಪೆಷಲಿ ಇವತ್ತು ಉಗ್ರ ಅವತಾರ ಐ ಥಿಂಕ್ ನನ್ನ ಲೈಫ್ ನಲ್ಲಿ ಒಂದು ಮೈಲ್ ಸ್ಟೋನ್ ಚಿತ್ರ ಅಂತ ಹೇಳ್ಬೋದು ಹಲವಾರು ಮೂವೀಸ್ ಮಾಡಿದ್ದೀನಿ ಅಂದ್ರೆ ಫಿಫ್ಟಿ ಮೂವೀಸ್ ಆಗಿದೆ ಬಟ್ ಇದು ಒಂದು ಸಂಪೂರ್ಣವಾಗಿ ಒಂದು ಹೊಸ ಎಕ್ಸ್ಪೀರಿಯೆನ್ಸ್ ಆ್ಯಕ್ಟಿಂಗಲ್ಲಿ ಆ್ಯಂಡ್ ಫಿಸಿಕಲಿ ಕೂಡ ನನಗೆ ತುಂಬಾ ಜನ ನನಗೆ ಹೇಳಿದ್ರು ದಟ್ ಬಹುಶಃ ಈ ರೋಲ್ ನಿಮ್ಗೆ ಸೂಟ್ ಆಗಲ್ಲ ಬೇಡ ಅನ್ಬಿಡಿ ಆಲ್ರೆಡಿ ಏನೋ ಒಂದು ಒಳ್ಳೆ ಹೆಸರು ಇದೆ ಯಾಕೆ ರಿಸ್ಕು ಹಿಂಗೆ ಹಂಗೆ ಅಂತ ತುಂಬಾ ಜನ ಹೇಳಿದ್ರು ನಮ್ಮ ಮನೆಯವ್ರು ಕೂಡ ಹೇಳಿದ್ರು ಹಾಗೆ ಬಟ್ ನನ್ ಸ್ವಲ್ಪ ತಡ್ಲೆ ನನ್ಗೆ ಯಾರು ನಿಮ್ ಕೈಯಲ್ಲಿ ಆಗಲ್ಲ ಅಂತಾರೆ ಅದೇ ನಾನು ಮಾಡ್ಬೇಕು ಅಂತ ಒಂದು ಮನಸ್ಸೊಳಗಿಂದ ಅದು ಬರುತ್ತೆ ನೇಚರ್ ನನಗೆ ಅದು ಐ ಡೋಂಟ್ ನೋ ಹೇಗೆ ಗುರುಮೂರ್ತಿ ಅವ್ರಿಗೆ ಅದ್ರ ಬಗ್ಗೆ ಗೊತ್ತಾಗ್ಬಿಟ್ಟಿತ್ತು ನನ್ಗೆ ಯಾರು ಬೇಡ ಅಂದ್ರೆ ಅದೇ ಖಂಡಿತ ಮಾಡ್ತೀನಿ ಹೌದಾ ಅದೇ ಅಲ್ಲ ಸೊ ಇಡೀ ಕೆರೆಕ್ಟ್ ಬಸ್ ನನ್ನ ಟೀಮ್ ನನ್ ಸೂರ್ ಹೇಳಲ್ಲ ನನ್ಗೆ ಒಂದು ಫೈವ್ ಪರ್ಸೆಂಟ್ ಡೌಟ್ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಕೊಟ್ಟವರು ನಮ್ ಡೈರೆಕ್ಟರ್ ಗುರುಮೂರ್ತಿ ಅವರು ನನಗೆ ತಕ್ಕಂತ ನನ್ಗೆ ತೋರ್ಸಿದ್ದಾರೆ ನಮ್ಮ ಸಿನಿಮಾಟೋಗ್ರಫರ್ ನಂದಕುಮಾರ್ ಅವರು ಅಂಡ್ ನನಗೆ ತಕ್ಕಂತ ಸಪೋರ್ಟ್ ಮಾಡಿದ್ದಾರೆ ನಮ್ ಪ್ರೊಡ್ಯೂಸರ್ಸ್ ಅಕ್ಷತಾ ಸತೀಶ್ ಅವರು ಸೊ ಆಕ್ಚುಲಿ ಎಲ್ಲರೂ ನನಗೆ ಕನ್ಗ್ರಾಚುಲೇ ಇದ್ದಾರೆ ಡೈಲಾಗ್ ಬರ್ತಿದ್ದಾರೆ ಕಿರ್ನಾಕ್ ಯು ಸೀನ್ ಆನ್ ಸ್ಕ್ರೀನ್ ದ ಎಂಟೈರ್ ಕ್ರೆಡಿಟ್ ಗೋಸ್ ಟು ದ ಹೋಲ್ ಟೀಮ್ ಸೊ ಇವತ್ತು ಟ್ವೆಂಟಿ ಫೈವ್ ಡೇಸ್ ನಡೀತಾ ಇದೆ ಅಂದ್ರೆ ತುಂಬಾನೇ ನನಗೆ ಹೆಮ್ಮೆ ಅನಿಸ್ತಾ ಇದೆ ತುಂಬಾ ಖುಷಿ ಆಗ್ತಿದೆ ನಿಮ್ಮೆಲ್ರಿಗೂ ವಂದನೆಗಳು ಬಿಕಾಸ್ ಖಂಡಿತ ಮೊದಲಿಂದ ಈ ಚಿತ್ರ ಎಸ್ಪೆಷಲಿ ತುಂಬಾನೇ ಸಪೋರ್ಟ್ ಮಾಡಿದಿರಾ ತುಂಬಾ ಸತಿ ಪ್ರೆಸ್ ಮೀಟ್ ಮಾಡಿದೀವಿ ಪ್ರತಿ ಸತಿ ಎಲ್ರು ಬಂದಿದ್ದೀರಾ ನೀವೇ ಜಾಸ್ತಿ ಕೇಳ್ಕೊಂಡು ಆರ್ಟಿಕಲ್ಸ್ ಬರ್ದಿದ್ದೀರಾ ಈ ಮೂವಿ ಬಗ್ಗೆ ಸೊ ನನ್ನ ಹೃದಯ ಪೂರ್ವಕ ಥ್ಯಾಂಕ್ಸ್ ನಿಮ್ಮೆಲ್ರಿಗೂ ಬಿಕಾಸ್ ಥ್ಯಾಂಕ್ ಯು ಸೋ ಮಚ್ ಖಂಡಿತ ಮಹಿಳಾ ಪ್ರಧಾನ ಚಿತ್ರಗಳಾಗ್ಲಿ ಕಾಂಟೆಂಟ್ ಓರಿಯೆಂಟೆಡ್ ಚಿತ್ರಗಳಾಗ್ಲಿ ನಿಮ್ ಎಲ್ರಿಗೂ ಗೊತ್ತಿದೆ ಥಿಯೇಟರ್ ಫಾಲ್ಸ್ ಕಮ್ಮಿ ಇದೆ ಆಕ್ಚುಲಿ ಕನ್ನಡದಲ್ಲಿ ಬಟ್ ಅದರಲ್ಲಿ ಕೂಡ ನಾವು ಟ್ವೆಂಟಿ ಫೈವ್ ಡೇಸ್ ಇವತ್ತು ಮಾಡ್ತಾ ಇದ್ದೀವಿ ಅಂದ್ರೆ ಇಟ್ಸ್ ಅ ವೆರಿ ಬಿಗ್ ಟೀಲ್ ನನಗೆ ಅನ್ಸುತ್ತೆ ದಟ್ ನಿಮ್ ಸಪೋರ್ಟ್ ಆಡಿಯನ್ಸ್ ಸಪೋರ್ಟ್ ಇಂದಾನೇ ಇದು ಸಾಧ್ಯ ಆಯ್ತು ಬಿಕಾಸ್ ಹೀರೋ ಪ್ರಧಾನ ಚಿತ್ರಗಳು ತುಂಬಾ ಟೀಮ್ಸ್ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ ಮಹಿಳಾ ಪ್ರಧಾನ ಚಿತ್ರಗಳು ಸಪೋರ್ಟ್ ಮಾಡ್ರು ದೇ ರಿಯಲಿ ವಾಂಟ್ ಟು ಕಾಂಟ್ರಿಬ್ಯೂಟ್ ಸಮಥಿಂಗ್ ಎಲ್ಸ್ ಇನ್ ದ ಮೂವಿ ಇಂಡಸ್ಟ್ರಿ ಅವ್ರಿಗೆ ಖಂಡಿತ ಒಂದು ಸೋಷಿಯಲ್ ಒಂದು ಸಾಮಾಜಿಕ ಒಂದು ಮೆಸೇಜ್ ಕೊಡಬೇಕು ಅಂತ ಅವರು ಧೈರ್ಯ ಬರ್ತಾರೆ ಸೊ ಥ್ಯಾಂಕ್ಸ್ ಟು ದ ಟೀಮ್ ಅಂಡ್ ಥ್ಯಾಂಕ್ಸ್ ಟು ದ ಕಾನ್ಫಿಡೆನ್ಸ್ ಅಂಡ್ ಕರೇಜ್ ಇನ್ ಮೀ ಅಂತ ಹೇಳ್ಬೋದು ಬಿಕಾಸ್ ಎಲ್ಲ ರೀತಿ ಚಿತ್ರಗಳು ಬರಬೇಕು ಎಲ್ಲ ರೀತಿ ಕ್ರಿಯೇಟಿವ್ ಟ್ಯಾಲೆಂಟ್ಸ್ನ ಸಪೋರ್ಟ್ ಆಗಬೇಕು ಅವಾಗ ಒಂದು ಒಂದು ಏನೋ ಒಂದು ಚಲನಚಿತ್ರ ಜಗತ್ತಲ್ಲಿ ಒಂದು ಕ್ರಿಯೇಟಿವಿಟಿ ಒಂದು ಎಲ್ಲ ರೀತಿ ಟ್ಯಾಲೆಂಟ್ಸ್ ಬಂದ್ರೇ ಅದು ಒಂದು ಸಂಪೂರ್ಣವಾಗಿ ಒಂದು ಇಂಡಸ್ಟ್ರಿ ಆಗುತ್ತೆ ಬರೀ ಒಂದೇ ರೀತಿ ಮೂವೀಸ್ ಬರಬಾರ್ದು ಸೊ ಈ ಥರ ಹೊಸ ಎಫರ್ಟ್ಸ್ಗೆ ನೀವೆಲ್ಲ ಸಪೋರ್ಟ್ ಮಾಡಬೇಕು ಆಡಿಯನ್ಸ್ ಆಗಿ ಮೀರಿಯದವ್ರು ಮಾಡ್ತಾ ಅಂಡ್ ಖಂಡಿತ ಒಂದು ಹೊಸ ಇನ್ನೊಂದ್ಸತಿ ಎಲ್ರಿಗೆ ಅಕ್ಷಿತಾ ಅಂಕಿತಾ ಟೀಮ್ಸ್ ಆಗಲಿ ಮೂರ್ತಿ ಅವರು ದರ್ಶನ್ ಅವರು ಸೂರ್ಯ ಬಂದಿದ್ದಾರೆ ಇವತ್ತು ಸೂರ್ಯ ಅವರು ಅರ್ಧನವ್ರು ಇಲ್ಲ ಮಲ್ಲಿ ಅವರು ನನ್ನ ಸ್ಟಾಫ್ ಕಲಾ ಮಲ್ಲಿ ಅಂಡ್ ಇವತ್ತು ಸರ್ ನೀವು ಬಂದಿದ್ದೀರಾ ಥ್ಯಾಂಕ್ ಯು ಸೋ ಮಚ್ ಅಹ್ ಪ್ರಸನ್ನಾಜಿ ಇದಾರೆ ಚರಣ್ ಎಲ್ಲರೂ ಒಂದು ಒಳ್ಳೆ ಬ್ಯಾಕ್ ಬೋನ್ ತರ ತುಂಬಾ ಮಾರಲ್ ಸಪೋರ್ಟ್ ಕೊಟ್ಟಿದ್ದಾರೆ ನನಗೆ ತುಂಬಾ ಸತಿ ಅನ್ಸುತ್ತೆ ಹೇಗಾಗುತ್ತೆ ಬಟ್ ನಾವೆಲ್ಲರೂ ನಿಮ್ಮ ಜೊತೆಲಿ ಮೇಡಮ್ ಮಾಡೋಣ ಅಂತ ಒಂದು ಸಪೋರ್ಟ್ ಮಾಡಿದ್ದಾರೆ ನನಗೆ ಅಂಡ್ ಇನ್ನೊಂದು ಇನ್ನೊಂದು ಮೂವಿ ರಿಲೀಸ್ ಆಗ್ತಿದೆ ನೆಕ್ಸ್ಟ್ ವೀಕ್ ಸೊ ಅದ್ರ ಬಗ್ಗೆ ಲೈಕ್ ಐ ವೆರಿ ಎಕ್ಸೈಟೆಡ್ ಅಬೌಟ್ ದಟ್ ಬಟ್ ಖಂಡಿತ ದಿಸ್ ಇಸ್ ವೆರಿ ವೆರಿ ಸ್ಪೆಷಲ್ ನನಗೆ ಬಿಕಾಸ್ ಇದು ಒಂದು ಚಾಲೆಂಜ್ ಆಗಿ ತಗೊಂಡಿದೆ ಅಂಡ್ ನೆಕ್ಸ್ಟ್ ಹಲವಾರು ಆಕ್ಷನ್ ಮೂವೀಸ್ ಮಾಡೋಣ ನಿಮ್ ಎಲ್ರಿಗೂ ಎಂಟರ್ಟೈನ್ಮೆಂಟ್ ಜೊತೆಲಿ ಒಂದು ಒಳ್ಳೆ ಮೆಸೇಜ್ ಕೊಡೋಣ ಅಂತ ನಾನು ಖಂಡಿತ ಬರ್ತೀನಿ ಆ್ಯಂಡ್ ಒನ್ಸ್ ಅಗೇನ್ ಐ ಲೈಕ್ ಟು ಥ್ಯಾಂಕ್ ಮೈ ಹೋಲ್ ಟೀಮ್ ಫಾರ್ ಆಲ್ ದ್ ಅಂಡ್ ಬ್ಲೆಂಡ್ ಥ್ಯಾಂಕ್ ಯು ಸೋ ಮಚ್ ಪ್ರೆಸ್ ಹೀಗೆ ನಿಮ್ಮ ಪ್ರೀತಿ ಆಶೀರ್ವಾದ ನನ್ನ ಮೇಲೆ ನನ್ನ ಕುಟುಂಬದ ಮೇಲೆ ಆ್ಯಂಡ್ ನನ್ನ ನಮ್ಮ ಟೀಮ್ ಮೇಲೆ ಯಾವಾಗ ಇರಲಿ ಅಂತ ಕೇಳ್ಕೊಡ್ತೀನಿ ಥ್ಯಾಂಕ್ ಯು ಸೋ ಮಚ್ ನಮಸ್ಕಾರ